ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಅಭಯ ಲಕ್ಷ್ಮೀ ನರಸಿಂಹ ಶ್ರೀ ಪಟ್ಟಾಭಿರಾಮ ದೇವಸ್ಥಾನ, ಕಂಬದ ನರಸಿಂಹ ದೇವಸ್ಥಾನ, 152/1, 7ನೇ ಅಡ್ಡರಸ್ತೆ, 3ನೇ ಬ್ಲಾಕ್, ತ್ಯಾಗರಾಜನಗರ, ಬೆಂಗಳೂರು. ಈ ದೇವಾಲಯಕ್ಕೆ ಬಂದಿದ್ದೇವೆ. ಇಲ್ಲಿ 48ನೇ ವರ್ಷದ ನರಸಿಂಹಸ್ವಾಮಿ ಜಯಂತ್ಯೋತ್ಸವವನ್ನು ನಡೆಸುತ್ತಿದ್ದಾರೆ. ಅದರ ಮೂರನೇ ದಿನವಾದ ಇಂದು ಮೇ 12, 2025 ಶ್ರೀ ನರಸಿಂಹ ಸ್ತಂಭಕ್ಕೆ ವರ್ಷಕ್ಕೊಮ್ಮೆ ನಡೆಯುವ ಮಹಾಭಿಷೇಕ ಇಂದು ನಡೆದಿದೆ. ಬೆಳಗ್ಗೆ 8 ಗಂಟೆಗೆ ಶ್ರೀ ನರಸಿಂಹ ಕಂಬಕ್ಕೆ ಅಭಿಷೇಕ, ಕುಂಭಾಭಿಷೇಕ, ಬ್ರಹ್ಮ ಕಲಶ ಅಭಿಷೇಕ, ಚಕ್ರಸ್ಥಾನ, ಮೂಲ ದೇವರಿಗೆ ಅಷ್ಟಬಂಧನ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ಅನ್ನದಾನ ಕಾರ್ಯಕ್ರಮಗಳೆಲ್ಲ ಇಂದು ಇಟ್ಟುಕೊಂಡಿದ್ದಾರೆ. ನೋಡಿ, ಇದೇ ಕಂಬದ ಶ್ರೀ ನರಸಿಂಹಸ್ವಾಮಿ ದೇವರು. ವರ್ಷಕ್ಕೊಮ್ಮೆ ಈ ಸ್ವಾಮಿಗೆ ಅಭಿಷೇಕವನ್ನು ಮಾಡುತ್ತಾರೆ. ಇಂದು ಮೇ 12, 2025ರಂದು ಶ್ರೀ ನರಸಿಂಹ ಕಂಬಕ್ಕೆ ಅಭಿಷೇಕ, ಕುಂಭಾಭಿಷೇಕ ಇತ್ಯಾದಿ ಅಭಿಷೇಕಗಳ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿದ್ದಾರೆ. ಸೊ ಬೆಳಗ್ಗೆನೇ ಮಾಡಿರೋದು. ನಾವು ಸುಮಾರು ಮಧ್ಯಾಹ್ನದ ಮೇಲೆ ದೇವಾಲಯಕ್ಕೆ ಹೋಗಿದ್ದು. ಅಷ್ಟರಲ್ಲಿ ಅಭಿಷೇಕ ಎಲ್ಲ ಮುಗಿದು ಸ್ವಾಮಿಗೆ ಅಲಂಕಾರ, ಮಹಾಮಂಗಳಾರತಿ ಎಲ್ಲ ನಡೆದಿತ್ತು. ನೋಡಿ, ಇದೇ ಕಂಬದ ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ಅಲ್ಲ? ನೀವು ಎಂದಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದರೆ ನಮಗೆ ತಿಳಿಸಿ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಸ್ವಾಮಿಗೆ ಅಭಿಷೇಕ ಮಾಡುವ ಅಭಿಷೇಕದ ನೀರೆಲ್ಲ ಬಂದಿರುವ ಭಕ್ತಾದಿಗೆಲ್ಲರಿಗೂ ನೀಡುತ್ತಾರೆ ಹಾಗೂ ಅವರ ಮೇಲೆ ತಲೆ ಮೇಲೆ ಚಿಮುಕಿಸ್ತಾರೆ. ಮತ್ತೊಮ್ಮೆ ಆ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ನೋಡಿ, ಸ್ವಾಮಿಯ ಕಳಶ ಇಕ್ಕಿದ್ದಾರೆ. ಇದು ಗರ್ಭಗುಡಿ. ಶ್ರೀ ಪಟ್ಟಾಭಿರಾಮ ಹಾಗೂ ಅಭಯಲಕ್ಷ್ಮೀ ನರಸಿಂಹಸ್ವಾಮಿ ಮೂಲ ವಿಗ್ರಹ ಹಾಗೂ ಬೃಂದಾವನ ಕೂಡ ಇದೆ. ಇಲ್ಲೂ ಕೂಡ ಸ್ವಾಮಿಗೆ ವಿಶೇಷವಾದ ಪೂಜೆ, ಅಭಿಷೇಕ, ಅಲಂಕಾರವನ್ನು ಮಾಡಿದ್ದಾರೆ. ಕಣ್ತುಂಬಿಕೊಳ್ಳಿ. ಆ ನರಸಿಂಹಸ್ವಾಮಿ ಆಶೀರ್ವಾದ, ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಯಸ್ಸಿನಲ್ಲೂ ಸದಾ ಇರಲಿ ಎಂದು ಪ್ರಾರ್ಥಿಸುವೆ. ನೋಡಿ, ಗಣೇಶನೇ ಹೋಗಿ ಈ ವಿಡಿಯೋನೆಲ್ಲ ಇಟ್ಕೊಂಬಂದಿರೋದು. ರಾಮಕೃಷ್ಣ ಕೂಡ ಹೋಗಿದ್ದಾನೆ. ಇಬ್ಬರು ಕೂಡ, ಗಣೇಶ ರಾಮಕೃಷ್ಣ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದ ಪಡೆದುಕೊಂಡು ಬಂದಿದ್ದಾರೆ. ಸ್ವಾಮಿಗೆ ಇಂದು ವಿಶೇಷವಾಗಿ ಹಾಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಕಂಬದ ನರಸಿಂಹಸ್ವಾಮಿಗೆ ಅಲಂಕಾರವನ್ನು ಮಾಡಿದ್ದಾರೆ ಹೂಗಳಿಂದ. ನೋಡಿ, ಎಲ್ಲರೂ ಸಾಲಲ್ಲಿ ಬಂದು ಸ್ವಾಮಿಯ ದರ್ಶನ ಮಾಡಿಕೊಂಡು ಬರುತ್ತಿದ್ದಾರೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಮಹಾಪ್ರಸಾದವಿತ್ತು. ಸಿಹಿ ಪೊಂಗಲು ಹಾಗೂ ಬಿಸಿಬೇಳೆಭಾತನ್ನ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ನೀಡುತ್ತಿದ್ದಾರೆ. ಸ್ವಾಮಿಯ ಮಹಾಪ್ರಸಾದವನ್ನು ಎಲ್ಲರೂ ಸಾಲಲ್ಲಿ ನಿಂತು ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ.
ನೋಡಿ, ರಾಮಕೃಷ್ಣ ಪ್ರಸಾದ ಇಟ್ಕೊಂಬಂದವ್ರೆ, ಪಾಯಸ ಹಾಗೂ ಬಿಸಿಬೇಳೆಭಾತು. ಮತ್ತೊಮ್ಮೆ ಆ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ನೋಡಿ, ರಾಮಕೃಷ್ಣ ಪಕ್ಕದಲ್ಲೇ ನಿಂತ್ಕೊಂಡು ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊತಾವನೆ. ಜಾಸ್ತಿ ಅವನೇ ಅಲ್ವಾ ಇರೋದು ಈ ವಿಡಿಯೋದಲ್ಲಿ. ನೋಡಿ, ಸಾಲಲ್ಲಿ ಕೂಡ ನಿಂತಿದ್ದಾನೆ. ಶ್ರೀಮತ್ ಪಯೋನಿಧಿ ನಿಕೇತನ ಚಕ್ರಪಾಣೆ ಭೋಗೇಂದ್ರ ಭೋಗ ಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮ ದೇವಿ ಕರಾವಲಂಬಂ. ದೇವರ ಕಂಬದ ಪಕ್ಕದಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಹಾಗೂ ದೇವರ ನಾಮಸ್ಮರಣೆ ಕೂಡ ಮಾಡ್ಬೋದು. ಉತ್ಸವ ಮೂರ್ತಿಯ ದರ್ಶನ ಪಡೆದುಕೊಳ್ಳಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೀವು ಎಂದಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿದಲ್ಲಿ ನಮಗೆ ತಿಳಿಸಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.